ಲೈವ್ ಸ್ಟ್ರೀಮಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ಬಂದ ಭಾವನಾ amogh ಹತ್ರ ಅದ್ರ ಬಗ್ಗೆ ಅಪ್ಡೇಟ್ ಮಾಡಲು. amogh ಒಂದ್ ಕ್ಷಣ ಯೋಚಿಸಿ, ಆ ನಾಲ್ಕು ಜನ ನಮ್ಮ ಕಂಪ್ನಿ ಹಳೆ ಎಂಪ್ಲಾಯೀಸಾ ಅಥವಾ ಇನ್ನೂ ಟ್ರೈನಿಂಗ್ ಪೀರಿಯಡಲ್ಲಿದ್ದಾರಾ ಅಂತ ಕೇಳ್ದ. ಭಾವನಾ, ಇಲ್ಲ ಸರ್, ನಮ್ಮ ಕಂಪ್ನಿ ಎಂಪ್ಲಾಯೀಸ್ ಬೇರೆ ಇವೆಂಟಲ್ಲಿ ಬ್ಯುಸಿ ಇದ್ದಾರೆ. ಸೊ ಚಕ್ರವರ್ತಿ ಗ್ರೂಪ್ಸ್ ಅವರು ಕಾಂಟ್ಯಾಕ್ಟ್ ಬೇಸಿಸ್ ಮೇಲೆ ಅವರನ್ನ ಹೈರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ ತಕ್ಷಣ ಅಮೋಘ್ಗೆ ಅಲ್ಲಿ ಏನಾಗಿರ್ಬೋದು ಅನ್ನೋ ಐಡಿಯಾ ಬಂದಿತ್ತು. ಅವನು ಇಮಿಡಿಯೇಟ್ ಆಗಿ, ಅವ್ರು ಯಾರಿಗೂ ಏನೂ ಹೇಳ್ಬೇಡಿ, ಜಸ್ಟ್ ಅವರನ್ನೆಲ್ಲ ಇಲ್ಲಿಗೆ ಬರೋದಕ್ಕೆ ಹೇಳಿ, ಉಳಿದಿದ್ದನ್ನ ನಾನು ನೋಡ್ಕೋತೀನಿ ಅಂತ ಇನ್ಸ್ಟ್ರಕ್ಟ್ ಮಾಡ್ದ. ನೆಕ್ಸ್ಟ್ ಅರ್ಧ ಗಂಟೆಯಲ್ಲಿ ಭಾವನಾ ನಾಲ್ಕು ಲೈಟಿಂಗ್ ಇಂಜಿನಿಯರ್ಸ್ನ ಅಮೋಘನ್ ಕ್ಯಾಬಿನ್ ಕಳ್ಸಿದ್ರು. ಅವರೆಲ್ಲ ಅಲ್ಲಿಗೆ ಬಂದಾಗ ಅಮೋಘನ್ ಜೊತೆ Desai ಮತ್ತೆ ಅವನ ಎರಡು ಬಾಡಿ ಗಾರ್ಡ್ಸ್ ಕೂಡ ನಿಂತ್ಕೊಂಡಿದ್ರು. ಅಮೋಘನ್ ಚೇರ್ ಟರ್ನ್ ಮಾಡಿಕೊಂಡು ಅವನ ಮುಖ ಯಾರಿಗೂ ಕಾಣದೇ ಇರೋ ಹಾಗೆ ಎಚ್ಚರಿಕೆ ವಹಿಸಿದ್ದ. ಯಾರಿಗೂ ತನ್ನ ಐಡೆಂಟಿಟಿ ರಿವೀಲ್ ಮಾಡೋದು ಅಮೋಘಂಗೆ ಇಷ್ಟ ಇರಲಿಲ್ಲ. ಸೊ ಅವನ್ ದೇಸಾಯಿನ ಕರೆಸ್ಕೊಂಡಿದ್ದ. ತಕ್ಷಣ Desai ಬಾಡಿ ಗಾರ್ಡ್ಸ್ ಇಬ್ರು ಆ ನಾಲ್ಕು ಜನರ ಆ ಕಡೆ ಈ ಕಡೆ ಒಬ್ಬೊಬ್ರು ಕೂತ್ಕೊಂಡ್ರು. Desai ಕೆಲವು ನಿಮಿಷಗಳ ಕಾಲ ಏನೂ ಮಾತಾಡದೆ ಅವರನ್ನೇ ದಿಟ್ಟಿಸ್ ನೋಡ್ತಾ ಕೂತ. ನಂತರ ಸ್ಲೋ ಆಗಿ ಮಾತು ಸ್ಟಾರ್ಟ್ ಮಾಡ್ತಾ, ಸೊ ನೀವೆಲ್ಲ ಇವತ್ತು ಬ್ಯಾಕ್ ಸ್ಟೇಜಲ್ಲಿ ಕೆಲಸ ಮಾಡ್ತಿದ್ದ ಲೈಟಿಂಗ್ ಇಂಜಿನಿಯರ್ಸ್, ಕರೆಕ್ಟ್? ಈ ಶೋ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತೇ ಇರುತ್ತೆ. ಅವಳು ಸ್ಟೇಜಲ್ಲಿದ್ದಾಗ ಸಡನ್ ಆಗಿ ಅದು ಹೇಗೆ ಲೈಟಿಂಗ್ಸ್ ಎಲ್ಲ ಒಂದೇ ಸಲ ಹಾಳಾಯ್ತು ಅಂತ ಗಡ್ಸಾಗಿ ಕೇಳ್ದ. Desai ಮಾತಿಗೆ ಯಾರೂ ರಿಯಾಕ್ಟೇ ಮಾಡಲಿಲ್ಲ. ಅದರಿಂದ ಸಿಟ್ಟಾದ Desai, ಯಾಕೆ ಎಲ್ಲಾರ ನಾಲ್ಗೆನೂ ಇವಾಗ ಬಿದ್ದೋಗಿದ್ಯಾ? ಯಾಕೆ ಯಾರೂ ಮಾತಾಡ್ತಿಲ್ಲ? ನಿಮ್ಗೆಲ್ಲರಿಗೂ ನಾನು ಯಾರು ಅಂತ ಗೊತ್ತು ತಾನೆ ಅಂತ ತಣ್ಣನೆ ಧ್ವನಿಲಿ ಅವ್ರನ್ನ ಹೆದರ್ಸ್ದ. ಅಲ್ಲಿಗೆ ಬಂದಿರೋ ನಾಲ್ಕು ಜನಕ್ಕೂ Desai ಯಾರು ಅಂತ ಗೊತ್ತಿತ್ತು. ಅಷ್ಟರಲ್ಲಿ amogh ಡೀಪ್ ವಾಯ್ಸಲ್ಲಿ, ಅವ್ರು ಸತ್ಯ ಹೇಳಲಿಲ್ಲ ಅಂದ್ರೆ ನಾನು ಹೇಳಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ Desai, ಮುಂದೇನಾದರೂ ನಾನು ರೆಸ್ಪಾನ್ಸಿಬಿಲಿಟಿ ತಗೋತೀನಿ ಅಂದ. ಅವರೆಲ್ಲ ಎರಡು ನಿಮಿಷ ತಮ್ಮಲ್ಲೇ ಏನೇನೋ ಗುಸುಗುಸು ಅಂತ ಮಾತಾಡ್ಕೊಂಡ್ರು. ನಂತರ ಅವರಲ್ಲೊಬ್ಬ ಧೈರ್ಯ ಮಾಡಿ, ನೀವು ನಮಗೆ ಏನೂ ಮಾಡಲ್ಲ ಅಂತ ಮಾತು ಕೊಟ್ರೆ ನಮಗೆ ಗೊತ್ತಿರೋ ವಿಷಯನೆಲ್ಲ ಹೇಳ್ತೀವಿ ಸರ್ ಅಂತ ಭಯದಲ್ಲಿ ನಡಗ್ತಾ ಹೇಳ್ದ. ಇದರಿಂದ ಖುಷಿಯಾದ Desai ಅವ್ರಿಗೆ ಒಂದೊಂದೇ ಪ್ರಶ್ನೆ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ದ. ನೆಕ್ಸ್ಟ್ ಟೆನ್ ಮಿನಿಟ್ಸ್ ಇದೇ ರೀತಿನೇ ಸಾಗಿ ಅವರೆಲ್ಲ ತಮಗೆ ಗೊತ್ತಿರೋ ಎಲ್ಲ ವಿಷಯನೂ ಬಾಯ್ಬಿಟ್ರು. Desai ಈಗ amogh ಕಡೆ ನೋಡಿ, ಈಗ ಇವ್ರನ್ನೆಲ್ಲ ಏನ್ ಮಾಡೋಣ ಬಾಸ್ ಅಂತ ಕೇಳ್ದ. amogh, ಇವರೆಲ್ಲ ಬರೀ ದಾಳಗಳು ಅಷ್ಟೆ, ಇವ್ರ ಹಿಂದಿರೋ ಮಾಸ್ಟರ್ ಮೈಂಡ್ ನಮಗೆ ಬೇಕಾಗಿರೋದು. ಸೊ ಇವರಿಗೆ ಲೈಟಾಗಿ ವಾರ್ನಿಂಗ್ ಕೊಟ್ಟು ರೂಮಲ್ಲಿ ಕೂಡಾಕಿ, ಇವರಿಂದ ಒಂದು ಸಣ್ಣ ಕೆಲಸ ಆಗೋದಿದೆ, ಆಮೇಲೆ ಬಿಟ್ಟು ಕಳ್ಸೋಣ ಅಂದ.
ಅದೇ ಟೈಮಿಗೆ ಭಾವನಾ ಕ್ಯಾಬಿನ್ ಒಳಗೆ ಬಂದಿದ್ರಿಂದ amogh ಅವಳಿಗೆ ದೇಸಾಯಿನ ಕಳಿಸ್ಕೊಡೋದಕ್ಕೆ ಹೇಳ್ದ. Desai ಆ ಕಡೆ ಹೋಗ್ತಿದ್ದಂಗೆ amogh ಯದ್ವಿಕಾನ ಹುಡುಕೊಂಡು ಹೋದ. ಯದ್ವಿಕಾ ಆಗ ಡ್ರೆಸ್ಸಿಂಗ್ ರೂಮಲ್ಲಿದ್ಲು. amogh ಅಲ್ಲಿಗೆ ಬಂದಿದ್ ನೋಡಿ ಸ್ವಲ್ಪ ನರ್ವಸ್ ಆಗಿ ಎದ್ ನಿಂತ ಯದ್ವಿಕಾ ಪೊಲೈಟಾಗಿ, Amogh sir, I am really sorry, ಆದರೆ ನಿಜವಾಗ್ಲೂ ಇದೆಲ್ಲ ಹೇಗಾಯಿತು ಅಂತ ನನ್ಗೆ ಗೊತ್ತಾಗ್ತಿಲ್ಲ ಅಂದ್ಲು. ಯದ್ವಿಕಾಗೆ ಸಮಾಧಾನ ಮಾಡ್ತಾ, don't worry Yadvika, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನಾನು ಆಲ್ರೆಡಿ ಈ ಮ್ಯಾಟರ್ನ ಇನ್ವೆಸ್ಟಿಗೇಟ್ ಮಾಡ್ತಿದ್ದೀನಿ, ನೀನು ಅದ್ರ ಬಗ್ಗೆ ವರಿ ಮಾಡ್ಕೋಬೇಡ. ಈಗ ನಾನಿಲ್ಲಿಗೆ ಬಂದಿರೋದು ಬೇರೆ ಕಾರಣಕ್ಕೆ. ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊ, ನಾನು ಹೇಳ್ದಂಗೆ ಮಾಡು ಸಾಕು ಅಂತ ಅವಳಿಗೆ ಏನೋ ಎಕ್ಸ್ಪ್ಲೇನ್ ಮಾಡ್ದ. ಅದೇ ಟೈಮಿಗೆ ಸರಿಯಾಗಿ ಲೈವ್ ಇವೆಂಟ್ ನಡೀತಾ ಇದ್ದ ಹಾಲಲ್ಲಿ ಚಕ್ರವರ್ತಿ ಫ್ಯಾಮಿಲಿಯವರು ಸೀರಿಯಸ್ ಡಿಸ್ಕಷನಲ್ಲಿ ಮುಳುಗಿ ತೇಲಾಡ್ತಿದ್ರು. ಎಲ್ಲರೂ ಸುತ್ತ ಕೂತಿದ್ರೆ ಮಧ್ಯದಲ್ಲಿ ಶ್ರೀಲೀಲಾ ಅಪರಾಧಿ ಥರ ತಲೆ ತಗ್ಸಿ ನಿಂತಿದ್ಲು. ಸಡನ್ ಆಗಿ ಎದ್ ನಿಂತ Preetam, ಏಯ್ ಲೀಲಾ, Arasu ಮೀಡಿಯಾ ಜೊತೆ ಕಾಂಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತಿಲ್ವೇನಾ ನಿಂಗೆ? ಇವತ್ತು ನಿನ್ನಿಂದ ಎಲ್ಲ ಹಾಳಾಗೋಯ್ತು. ಈಗ ಇದನ್ನೆಲ್ಲ ಹೆಂಗ್ ಸರಿ ಮಾಡ್ತೀಯಾ? ಹಾಂ, ಈಗ ನೀನು ಕ್ರಿಯೇಟ್ ಮಾಡಿರೋ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದು ಹೆಂಗೆ? ಇಷ್ಟೆಲ್ಲ ಆದಮೇಲೆ Arasu ಮೀಡಿಯಾ ನಮ್ಮನ್ನು ಸುಮ್ಮನೆ ಬಿಡುತ್ತೆ ಅಂತ ಅನ್ಕೊಂಡಿದ್ಯಾ ಅಂತ ಬೈದು Rukmini Devi ಕಡೆ ತಿರುಗಿ, ಅಜಯ್, ಇದೆಲ್ಲ ಈ ಲೀಲಾಯಿಂದನೇ ಆಗಿದ್ದು, ನೀವು ಅವಳಿಗೆ ರೆಸ್ಪಾನ್ಸಿಬಿಲಿಟಿ ಕೊಡಲೇಬಾರ್ದಾಗಿತ್ತು. ಇನ್ಯಾವತ್ತೂ ಹೀಗಾಗಬಾರ್ದು ಅಂದರೆ ಮೊದಲು ಇವಳನ್ನ ಎಲ್ಲ ಕೆಲಸದಿಂದ ತೆಗೆದಾಕಿ. ಇನ್ನು ಮುಂದೆ ಅವಳು ಚಕ್ರವರ್ತಿ ಫ್ಯಾಮಿಲಿ, ಚಕ್ರವರ್ತಿ ಗ್ರೂಪ್ಸ್ಗೆ ಸಂಬಂಧಪಟ್ಟಿರೋ ಯಾವ ಕೆಲಸಕ್ಕೂ ತಲೆ ಹಾಕಬಾರ್ದು. ಆಗ ಮಾತ್ರ Arasu ಮೀಡಿಯಾ ನಮ್ಮ ಮೇಲೆ ಆ್ಯಕ್ಷನ್ ತಗೊಳ್ಳೋದ್ರಿಂದ ತಡೆಯೋದಕ್ಕೆ ಸಾಧ್ಯ ಅಂತ ಆ ಪ್ರಾಬ್ಲಮ್ನ ಎಕ್ಸಾಜರೇಟ್ ಮಾಡಿ ಹೇಳ್ದ. ಇಷ್ಟೊತ್ತು ಸೈಲೆಂಟಾಗಿ ಕೂತಿದ್ Rukmini Devi ಒಂದ್ಸಲ ಹಾಲಲ್ಲಿ ಕೂತಿದ್ ಎಲ್ಲಾರ ಕಡೆ ಕಣ್ಣಾಡ್ಸಿದ್ರು. ನಂತರ ಅವರು ಶ್ರೀಲೀಲಾ ಕಡೆ ತಿರುಗಿ, ಸರಿ ಹಾಗಾದ್ರೆ ಇಲ್ಲಿಗೆ ಡಿಸೈಡ್ ಆಯ್ತು. ಇನ್ನು ಮುಂದೆ ಲೀಲಾಗೆ ಚಕ್ರವರ್ತಿ ಗ್ರೂಪ್ಸಲ್ಲಿ ಯಾವ ಅಧಿಕಾರನೂ ಇರೋದಿಲ್ಲ. ಅವಳು ಯಾವುದೇ ಪ್ರಾಜೆಕ್ಟ್ಸ್ನಲ್ಲಿ ಕೈ ಹಾಕೋ ಹಂಗಿಲ್ಲ. ಮತ್ತೆ ನೀನು ಈಗಲೇ Arasu ಮೀಡಿಯಾಗೆ ಸಿ ಒನ ಮೀಟ್ ಮಾಡಿ ಮಿಸ್ಟೇಕ್ ನಿನ್ನಿಂದನೇ ಆಗಿದ್ದು ಅಂತ ಒಪ್ಕೊಂಡು ಕ್ಷಮೆ ಕೇಳಬೇಕು, ಇದೇ ನಿಂಗೆ ಪನಿಷ್ಮೆಂಟ್ ಅಂತ ಆರ್ಡರ್ ಮಾಡಿದ್ರು. Preetam ಅವಳ ಸ್ಥಿತಿನ ನೋಡಿ ಮಜಾ ತಗೋತಿದ್ದಾಗಲೇ ಅಲ್ಲಿ ಯಾರೋ ಚಪ್ಪಾಳೆ ತಟ್ಟೋ ಸೌಂಡ್ ಕೇಳಿಸ್ತು. ಸೌಂಡ್ ಬಂದ ಕಡೆ ಎಲ್ಲರೂ ಟರ್ನ್ ಆದಾಗ ಅವರು ಕಂಡಿದ್ದು ಫಾರ್ಮಲ್ ಡ್ರೆಸ್ಸಲ್ಲಿ ಮಿಂಚ್ತಿದ್ದ amogh. ಅವನು ನೋಡಿ Rukmini Devi ಅವ್ರ ಹುಬ್ಬುಗಳು ಗಂಟಾದ್ರೆ Preetam ಕೋಪದಲ್ಲಿ ಗುರ್ರ್ ಅಂತಿದ್ದ. amogh ನಿಧಾನಕ್ಕೆ ಹೆಜ್ಜೆ ಇಟ್ಟು ಎಲ್ಲರೂ ಇರೋ ಕಡೆ ಬರ್ತಾ, ಯಾರಪ್ಪ ಇದು ಸುಪ್ರೀಂ ಕೋರ್ಟ್ ಜಡ್ಜ್ನ ಮೀರ್ಸೋ ರೇಂಜಿಗೆ ಜಡ್ಜ್ಮೆಂಟ್ ಕೊಡ್ತಿರೋದು ಅಂತ ನೋಡಕ್ ಬಂದೆ, ನೀವಾ ಇಷ್ಟು ದೊಡ್ಡ ಮ್ಯಾಟರ್ನ ಹೀಗೆ ಚಿಕ್ಕದಾಗಿ ಪನಿಷ್ಮೆಂಟ್ ಕೊಟ್ಟು ಮುಗಿಸ್ಬಿಟ್ರೆ ಹೆಂಗೆ ಅಂತ ಸರ್ಕ್ಯಾಸ್ಟಿಕ್ ಆಗಿ ಕೇಳ್ತಾ Rukmini Devi ಅವ್ರ ಕಡೆ ನೋಡ್ದ. ನಂತರ ಆಶ್ಚರ್ಯದಿಂದ ತನ್ನನ್ನೇ ನೋಡ್ತಿರೋ ಶ್ರೀಲೀಲಾಗೆ ಕಣ್ಣು ಹೊಡೆದು ತಾನಿದಾನೆ ಅಂತ ಸನ್ನೆ ಮಾಡ್ದ. ಅಷ್ಟರಲ್ಲಿ Rukmini Devi ಇರಿಟೇಷನ್ ಆಗ್ತಾ, ಏನ್ ಬೇಕು ನಿಂಗೀಗ ಅಂತ ಕೇಳಿದ್ರು.
ನನಗೆ ಬೇಕಾಗಿದ್ದನ್ನ ನಿಮ್ಮಿಂದ ಕೊಡೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ನಿಮ್ಮ ಮುದ್ದಿನ ಮೊಮ್ಮಗ ಹೇಳಿದ್ದನ್ನ ಕೇಳ್ಕೊಂಡು ನನ್ನ ಹೆಂಡತಿ ಮೇಲೆ ತಪ್ಪು ಹೊರಿಸ್ತಿದ್ದೀರಲ್ಲ, ಅಷ್ಟಕ್ಕೂ ಅಲ್ಲಿ ಏನಾಗಿದೆ ಅಂತ ಇನ್ವೆಸ್ಟಿಗೇಟ್ ಮಾಡೋ ಪ್ರಯತ್ನ ಆದರೂ ಮಾಡಿದೀರಾ? ದೊಡ್ಡದಾಗಿ ಇಲ್ಲಿ ವರ್ಡಿ ಕೊಡೋದಕ್ಕೆ ಬಂದ್ಬಿಟ್ರು ಅಂತ amogh Rukmini Devi ಅವ್ರ ತಪ್ಪನ್ನ ಎತ್ತಿ ತೋರಿಸಿದಾಗ Rukmini Devi ಅವ್ರ ಕೋಪ ಮಿತಿ ಮೀರ್ತು. ಏನ್ ನಿನ್ ಮಾತಿನ ಅರ್ಥ? ನಾನು ಸರಿಯಾಗಿ ವಿಚಾರಿಸದೆ ನಿರ್ಧಾರ ತಗೊಂಡಿದ್ದೀನಿ ಅಂತನಾ ಅಂತ ಕೇಳಿದ್ರು. amogh, ನೀವು ತಪ್ಪು ನಿರ್ಧಾರ ತಗೊಂಡಿದ್ದೀರಾ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇವತ್ತಿನ ಇನ್ಸಿಡೆಂಟಲ್ಲಿ ನನ್ನ ಹೆಂಡ್ತಿದು ಏನೂ ತಪ್ಪಿಲ್ಲ ಅಂತ ಫರ್ಮಾಗಿ ಹೇಳ್ದ. Preetam ನಡುವೆ ಬಾಯ್ ಹಾಕಿ, ಓ ಹಲೋ, ಇಲ್ಲಿ ಯಾರು ನಿನ್ನ ಒಪಿನಿಯನ್ ಕೇಳಿಲ್ಲಪ್ಪ, ನೀನು ಎಷ್ಟು ಬಡ್ಕೊಂಡ್ರು ಅಷ್ಟೇ, ಎಲ್ಲ ಆಗಿದ್ದು ಈ ಲೀಲಾಯಿಂದಾನೆ ಅಂದ. ಅದು ಸರಿ, ನೀನ್ಯಾಕಿಷ್ಟು ರೆಸ್ಟ್ಲೆಸ್ ಆಗಿ ಕಿರಿಚ್ತಿದ್ಯಾ? ಇದರಲ್ಲಿ ನಿನ್ನ ಕೈವಾಡ ಏನಾದರೂ ಇದೆಯಾ ಅಂತ ಕೇಳಿದಾಗ Preetam ಒಂದು ಕ್ಷಣ ಪ್ಯಾನಿಕ್ ಆದ. ಅವನ್ ಬೇಗ ಅದನ್ನ ಹೈಡ್ ಮಾಡ್ಕೊಂಡ್ರು amogh ಅದನ್ನ ನೋಟಿಸ್ ಮಾಡ್ಬಿಟ್ಟಿದ್ದ. ಆಗ Rukmini Devi ಅವನ್ ಸಪೋರ್ಟಿಗೆ ಬಂದ್ರು. ಯಾವುದೇ ಕೆಲಸದ ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಅದನ್ನ ಸರಿಯಾಗಿ ನಿಭಾಯಿಸ್ಬೇಕು, ಲೀಲಾ ನೆಗ್ಲಿಜೆನ್ಸಿಂದಾನೆ ಇಷ್ಟೆಲ್ಲ ಆಗಿದ್ದು ಅಂತವ್ರು ಅಂದಾಗ amogh, ಸಪೋಸ್ ಇದಕ್ಕೆಲ್ಲ ಕಾರಣ ನನ್ನ ಹೆಂಡ್ತಿಯಲ್ಲ, ಇದೆಲ್ಲ ಬೇರೆ ಯಾರ್ದೋ ಪ್ಲಾನು ಅಂತ ಕನ್ಫರ್ಮ್ ಆದ್ರೆ ಅವಾಗೇನ್ ಮಾಡ್ತೀರಾ ಅಂತ ಕೇಳ್ದ. amogh, ಇದು ನಮ್ಮ ಫ್ಯಾಮ್ಲಿಗೆ ಸಂಬಂಧಪಟ್ಟಿರೋ ವಿಷಯ, ನೀನು ಮೊದಲು ಇಲ್ಲಿಂದ ಹೋಗು, ನಿನ್ ಕೆಲಸ ಎಷ್ಟೋ ಅಷ್ಟೇ ನೋಡ್ಕೊ ಅಂದ Rukmini Devi ಎಲ್ಲರ ಕಡೆ ನೋಡ್ತಾ, ಎಲ್ರೂ ಹೊರಡಿ, Preetam ನೀನ್ ಹೋಗಿ Arasu ಮೀಡಿಯಾ ಸಿಇಒನ ಮೀಟ್ ಮಾಡು, ಈ ಇನ್ಸಿಡೆಂಟಿಂದ ನಮ್ಮ ಕಾಂಟ್ರಾಕ್ಟ್ ಮೇಲೆ ಜಾಸ್ತಿ ಇಂಪ್ಯಾಕ್ಟ್ ಆಗದೆ ಇರೋ ಥರ ನೋಡ್ಕೊ ಅಂದ್ರು. Arasu ಮೀಡಿಯಾ ಸಿಇಒನೇ ತಮ್ಮ ಮುಂದೆ ನಿಂತಿದ್ದಾನೆ ಅನ್ನೋ ಅರಿವಿಲ್ದೆ ಏನೇನೋ ಮಾತಾಡ್ತಿದ್ರು. ಅವರೆಲ್ಲ ಅಲ್ಲಿಂದ ಹೊರಡೋದಕ್ಕೆ ಮುಂದಾದಾಗ amogh, ವೇಟ್ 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 ಒಂದ್ ನಿಮಿಷ ಅಂಥೇಳಿ ಎಲ್ಲರನ್ನೂ ತಡೆದ. amogh ಮುಂದೇನ್ ಮಾಡ್ತಾನೆ? ಪ್ರೀತಮ್ಗೂ ಈ ಇನ್ಸಿಡೆಂಟ್ಗೂ ಸಂಬಂಧ ಇದೆ ಅಂತ Rukmini Devi ಗೊತ್ತಾದಾಗ ಅವರು ತಮ್ಮ ಮುದ್ದಿನ ಮೊಮ್ಮಗನ್ಗೆ ಪನಿಷ್ಮೆಂಟ್ ಕೊಡ್ತಾರಾ ಅಥವಾ ಹಾಗೋ ಹೀಗೋ ಮಾಡಿ ಅವನನ್ನ ಈ ಎಂಟೈರ್ ಸಿಚುವೇಶನಿಂದ ಎಸ್ಕೇಪ್ ಮಾಡಿಸ್ತಾರಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.